ಸ್ನೇಹಿತರೆ ನಮಸ್ಕಾರ. ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ D S E R T ವತಿಯಿಂದ L B ಎಗೆ ಸಂಬಂಧಿಸಿದಂತೆ ಒಂದು ಲೈವ್ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಲೈವ್ ಕಾರ್ಯಕ್ರಮದಲ್ಲಿ ಪಾಠ ಆಧಾರಿತ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತೆ ಇದ್ದಂತಹ ಸಂದೇಹ ಹಾಗೂ ಗೊಂದಲಗಳನ್ನು ಪರಿಹರಿಸಿದ್ದಾರೆ ಸ್ನೇಹಿತರೆ. ಅಲ್ಲಿ ನಡೆದಂತಹ ಪ್ರಮುಖ ಅಂಶಗಳು ಯಾವ್ಯಾವ ಅಂಶಗಳನ್ನ ಕುರಿತು ಹೇಳಿದ್ದಾರೆ, ಯಾವ ವಿಚಾರಗಳು ಅಲ್ಲಿ ಚರ್ಚೆಗೆ ಒಳಪಟ್ಟವು, ತಿಳಿದು ಬಂದಂತಹ ಪ್ರಮುಖ ಅಂಶಗಳು ಏನೇನು ಅಂತ ನೋಡೋದಾದರೆ, ಒಂದು ಸ್ನೇಹಿತರೆ, ಮೊದಲನೇದಾಗಿ ಈ ಏನು ನಾವು ರೂಪಣಾತ್ಮಕ ಪರೀಕ್ಷೆ ಒಂದು, ರೂಪಣಾತ್ಮಕ ಪರೀಕ್ಷೆ ಎರಡು, ಸಂಕಲನಾತ್ಮಕ ಪರೀಕ್ಷೆ ಒಂದು, ರೂಪಣಾತ್ಮಕ ಪರೀಕ್ಷೆ ಮೂರು, ರೂಪಣಾತ್ಮಕ ಪರೀಕ್ಷೆ ನಾಲ್ಕು, ಸಂಕಲನಾತ್ಮಕ ಪರೀಕ್ಷೆ ಎರಡು ಅಂತ ಏನು ಕರಿತಿದ್ದೀವಲ್ಲ, ಈ ಪರೀಕ್ಷೆಗಳು ನಮ್ಮ ಪಾಠ ಆಧಾರಿತ ಮೌಲ್ಯಮಾಪನದಿಂದಾಗಿ ಯಾವುದೇ ರೀತಿಯ ಬದಲಾವಣೆಗಳನ್ನು ಹೊಂದೋದಿಲ್ಲ. ಪಾಠ ಆಧಾರಿತ ಮೌಲ್ಯಮಾಪನಕ್ಕೂ ಈ ಪರೀಕ್ಷೆಗಳಿಗೂ ಒಂದಕ್ಕೊಂದು ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ, ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾವು ಇಷ್ಟು ದಿನ ಹೇಗೆ ನಾವು ಒಂದು ಘಟಕ ಆದ್ರ ಮೇಲೆ ಪ್ರತಿಯೊಂದು ಘಟಕಕ್ಕೆ ಸಂಬಂಧಪಟ್ಟಂತೆ ಯೂನಿಟ್ ಟೆಸ್ಟನ್ನು ಹತ್ತು ಅಂಕಗಳಿಗೆ ಮಾಡ್ತಿದ್ವೋ, ಅದೇ ರೀತಿ ಪ್ರತಿಯೊಂದು ಘಟಕಗಳಿಗೂ ಕೂಡ ಪ್ರತಿಯೊಂದು ಘಟಕಗಳು ಮುಗಿದ ನಂತರ ಇಪ್ಪತ್ತೈದು ಅಂಕಗಳಿಗೆ D S C R T ವತಿಯಿಂದ ಬಿಡುಗಡೆಗೊಳಿಸಿರುವಂತಹ ಪ್ರಶ್ನಾ ಪತ್ರಿಕೆಯಲ್ಲಿ ಇರುವ ಪ್ರಶ್ನೆಗಳನ್ನು ಸಾಧಾರಣ, ಸುಲಭ, ಕಠಿಣ ಇವುಗಳ ಮಟ್ಟಕ್ಕೆ ಅನುಗುಣವಾಗಿ ತಗೊಂಡು ಪರೀಕ್ಷೆಯನ್ನು ಮಾಡಬೇಕು. ಇಪ್ಪತ್ತೈದು ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸಬೇಕು ಸ್ನೇಹಿತರೆ. ಇಪ್ಪತ್ತೈದು ಅಂಕಗಳಿಗೆ ಪಾಠ ಆಧಾರಿತ ಪರೀಕ್ಷೆಯನ್ನು ನಡೆಸಬೇಕು. ಇದರಿಂದ ಈ ಒಂದು ಪರೀಕ್ಷೆಗಳಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕೂಡ ಆಗೋದಿಲ್ಲ. ಈ ಒಂದು ಪರೀಕ್ಷೆಗಳಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಕೂಡ ಆಗೋದಿಲ್ಲ. ನೆಕ್ಸ್ಟ್ ನೋಡೋದಾದರೆ ಪಾಠ ಯೋಜನೆ, ಲೆಸನ್ ಪ್ಲ್ಯಾನ್. ಸ್ನೇಹಿತರೆ, ನಾವು ನೋಡಿಲ್ಲಿ ಏನು ಈ ಲೆಸನ್ ಪ್ಲ್ಯಾನ್ನ ಬರಿತಾ ಇದ್ವಿ ಅಲ್ವಾ, ಈ ಲೆಸನ್ ಪ್ಲ್ಯಾನನ್ನು ಬರೆಯೋದ್ರ ಮೂಲಕ ಮುಖ್ಯ ಗುರುಗಳಿಂದ ಸಹಿಯನ್ನು ತಗೋತಿದ್ವಿ. ಈ ರೀತಿ ಲೆಸನ್ ಪ್ಲ್ಯಾನನ್ನು ನಾವೇನು ಬರಿತಾ ಇದ್ವಿ ಸ್ನೇಹಿತರೆ, ನಾವು ಈ ಲೆಸನ್ ಪ್ಲ್ಯಾನು ಇನ್ನು ಮುಂದೆ ಕೈ ಬರವಣಿಗೆಯಲ್ಲಿ ಬರಿಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ. ಕೈ ಬರವಣಿಗೆಯಲ್ಲೇ ಬರಿಬೇಕು ಅನ್ನೋದೇನೂ ಇಲ್ಲ ಸ್ನೇಹಿತರೆ. ಇದನ್ನು ನಾವು ಸ್ಯಾಟ್ಸ್ನಲ್ಲೇ ಬರಿಬಹುದು. ಏನು S A S A T S ಇದೆಯಲ್ಲ, ಈ ಸ್ಯಾಟ್ಸಲ್ಲೇ ಇದನ್ನು ನಾವು ಲೆಸನ್ ಪ್ಲ್ಯಾನನ್ನು ಕೂಡ ಬರಿಬೋದು. ಅಲ್ಲೇ ನಮಗೆ ಬರೀಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅಲ್ಲೇ ಕಾಲಮ್ಗಳನ್ನು ಕೂಡ ಬಿಟ್ಟಿದ್ದಾರೆ. ಆ ಕಾಲಮ್ಗಳಲ್ಲಿ ನಾವು ಇಂಥ ದಿನಾಂಕ, ಯಾವ ವಾರ, ಯಾವ ಪಾಠವನ್ನು ತಗೊಂಡಿದ್ವಿ, ಎಲ್ಲಿಂದ ಪಾಠವನ್ನು ಪ್ರಾರಂಭ ಮಾಡಿದ್ದೀವಿ, ಯಾವ ದಿನಾಂಕದಿಂದ ಪ್ರಾರಂಭ ಮಾಡಿದ್ದೀವಿ, ಯಾವ ದಿನಾಂಕಕ್ಕೆ ನಾವು ಪಾಠವನ್ನು ಮುಕ್ತಾಯಗೊಳಿಸ್ತೀವಿ, ಮತ್ತು ಪಾಠವನ್ನು ಅಭಿವೃದ್ಧಿಪಡಿಸಲು ಕೈಗೊಳ್ಳುವಂತಹ ಚಟುವಟಿಕೆಗಳು ಯಾವುದ್ಯಾವ ಚಟುವಟಿಕೆಗಳನ್ನ ಕೈಗೊಳ್ಳಬಹುದು, ಹಾಗೆ ಬಳಸಿಕೊಳ್ಳುವಂತಹ ಬೋಧನೋಪಕರಣಗಳಾಗಿರ್ಬೋದು, ಟಿ ಎಲ್ ಎಮ್ಗಳಾಗಿರ್ಬೋದು, ಎಲ್ಲದನ್ನು ಕೂಡ ಅಲ್ಲಿ ಕೊಟ್ಟಿದ್ದಾರೆ. ನಾವು ಯಾವುದ್ಯಾವುದು ಅನ್ನೋದನ್ನು ಅಲ್ಲಿ ಮೆನ್ಷನ್ ಮಾಡಿದ್ರೆ ಆಯಿತು. ಯಾವ ಪಾಠ ಪಾಠ ಅಂತ ಪಾಠವನ್ನು ಸೆಲೆಕ್ಟ್ ಮಾಡಬೇಕು, ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಮಾಹಿತಿಯನ್ನು ನಾವು ಇವೆಲ್ಲವನ್ನು ಕೂಡ ಅಲ್ಲಿ ತುಂಬಬೇಕಾಗತ್ತೆ. ಹಾಗಾಗಿ ನಾವು ಬರಿಬೇಕು ಹಂಗೆ ಹಿಂಗೆ ಅನ್ನೋ ಒಂದು ಸಮಸ್ಯೆ ನಮಗೆ ಪರಿಹಾರ ಆಗಿ ಆ ದಾರಿ ಏನಾಗಿದೆ, ಈಸಿ ಆಗಿದೆ. ನಾವು ಎಸ್ ಎ ಟಿ ಎಸ್ನಲ್ಲೇ ಇದನ್ನು ನಮೂದು ಮಾಡಿದ್ರೆ ಆಗೋಯಿತು ಸ್ನೇಹಿತರೆ. ನಂತರ ಇಲ್ಲಿ ನೋಡೋದಾದರೆ SATS entry, S A T S entry ಅಂದರೆ ಏನು, ಎಲ್ ಬಿ ಎಗೆ ಸಂಬಂಧಿಸಿದಂತೆ ಪಾಠ ಆಧಾರಿತ ಮೌಲ್ಯಮಾಪನವನ್ನು ನಾವು ಪ್ರತಿಯೊಂದು ಘಟಕದ ಕೊನೆಯಲ್ಲಿ ಘಟಕ ಮುಗಿದ ನಂತರ ಏನು ನಾವು ಈ ಪರೀಕ್ಷೆಯನ್ನು ಕೈಗೊಳ್ತೀವಲ್ಲ, ಇಪ್ಪತ್ತೈದು ಅಂಕಗಳಿಗೆ ತೆಗೆದುಕೊಳ್ಳುವಂಥ ಈ ಪರೀಕ್ಷೆಯಲ್ಲಿ ಪ್ರತಿಯೊಂದು ವಿದ್ಯಾರ್ಥಿನೂ ಕೂಡ ಇಪ್ಪತ್ತೈದು ಅಂಕಗಳಿಗೆ ಎಷ್ಟು ಅಂಕಗಳನ್ನು ಗಳಿಸಿದ್ದಾರೆ ಅನ್ನೋದನ್ನು ನಾವು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಈ ಎಸ್ ಎ ಟಿ ಎಸ್ಸಲ್ಲಿ ಎಂಟ್ರಿ ನಾವು ಹೇಗೆ ಮಾಡ್ಬೋದಪ್ಪ ಅಂದರೆ, ಲಾಗಿನ್ ಆದರೂ ಕೂಡಲೇ ನಾವು ಯಾವ ತರಗತಿ ಮಕ್ಕಳ ಅಂಕವನ್ನು ಎಂಟ್ರಿ ಮಾಡ್ತೀವಲ್ಲ ಆ ತರಗತಿ ಮಕ್ಕಳ ಹೆಸರು, ದಾಖಲಾತಿಯಲ್ಲಿ ಎಷ್ಟು ಮಕ್ಕಳಿದಾರಲ್ಲ ಅಷ್ಟೂ ಮಕ್ಕಳ ಹೆಸರು ಕೂಡ ಬರುತ್ತೆ. ನಾವು ಆ ಮ ವಿದ್ಯಾರ್ಥಿಗಳು ಇಪ್ಪತ್ತೈದಕ್ಕೆ ಎಷ್ಟು ಅಂಕವನ್ನು ಗಳಿಸಿದ್ದಾರೆ, ಇಪ್ಪತ್ತು, ಇಪ್ಪತ್ತ್ಮೂರು, ಹದಿನೆಂಟು, ಹದಿನೈದು, ಹತ್ತು, ಈ ರೀತಿ ನಾವು ನಮೂದು ಮಾಡ್ತಾ ಹೋದಂಗೆ ಅದು ತಾನಾಗೆ ಇಲ್ಲಿ ಗ್ರೇಡನ್ನು ಕೂಡ ತಗೊಳ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಸ್ಯಾಟ್ಸ್ನಲ್ಲಿ ನಾವು ಇಪ್ಪತ್ತೈದು ಅಂಕಗಳಿಗೆ ನಡೆಸುವಂಥ ಪ್ರಶ್ನೆ ಪತ್ರಿಕೆಯು ಪ್ರಶ್ನಾಕೋಟಿಯಲ್ಲಿ ಇರುವಂತಹ ಪ್ರಶ್ನೆಗಳನ್ನೇ ಆಧರಿಸಿರಬೇಕು. ಪ್ರಶ್ನಾಕೋಟಿಯಲ್ಲಿ ಅವರು ಕೊಟ್ಟಿರುವಂಥ ಪ್ರಶ್ನೆಗಳ ಆಧಾರದ ಮೇಲೆ ನಾವು ಇಪ್ಪತ್ತೈದು ಅಂಕಗಳಿಗೆ ಪಾಠ ಆಧಾರಿತ ಮೌಲ್ಯಮಾಪನವನ್ನು ತಗೊಳ್ಬೇಕಾಗತ್ತೆ. ಆ ಅಂಕಗಳನ್ನು ನಾವು ಈ ಎಸ್ ಎ ಟಿ ಎಸ್ಸಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಏನು ಲಾಗಿನ್. ಈ ಲಾಗಿನ್ ಹಾಕ ಆಗೋಕ್ಕೆ ನಾವು ಕೆ ಜಿ ಐ ಡಿ ನಂಬರನ್ನು ಹಾಕಬೇಕಾಗತ್ತೆ. ಆ ನಂಬರ್ ಬೇಕು, ಅದ್ರ ಮೇಲೆ ಲಾಗಿನ್ ಆಗೋದು. ಆ ನಂಬರ್ನ ಮೆನ್ಷನ್ ಮಾಡಿದಾಗ ನಾವು ಕೆ ಜಿ ಐ ಡಿ ನಂಬರಿಗೆ ಯಾವ ಮೊಬೈಲ್ ಸಂಖ್ಯೆಯನ್ನು ಕೊಟ್ಟಿರ್ತೀವಲ್ಲ ಆ ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಮೆನ್ಷನ್ ಮಾಡಿದ್ರೆ ಲಾಗಿನ್ ಆಗುತ್ತೆ ಸ್ನೇಹಿತರೆ.
ಈಸಿ ವೇ ನೋಡಿ, ಇಲ್ಲಿ ಈ ವಿಧಾನ ಅನ್ನೋದೇನಿದೆ ಅಲ್ಲ, ಇದು ಒಂದು ಸುಲಭ ವಿಧಾನ ಆಗಿದೆ. ಅಂದರೆ ಇವ್ರು ಏನೀಗ ಸಾಫ್ಟ್ವೇರನ್ನು ರೆಡಿ ಮಾಡಿದಾರಲ್ಲ, ಇದು ಇಲ್ಲಿ ಪಾಠ ಯೋಜನೆ ಬರಿಬೇಕು ಅಂತ ಇಲ್ಲ, ಈಸಿಯಾಗಿದೆ. ನಾವು ಯಾವ ತರಗತಿಯಲ್ಲಿ ಯಾವ ಪಾಠವನ್ನು ಮಾಡ್ತೀವಿ, ಆ ಪಾಠ ಏನು ಮಾಡ್ತಿದ್ದೀವಿ, ಏನು ಚಟುವಟಿಕೆ ಕೈ ಕೈಗೊಳ್ತಿದ್ದೀವಿ, ಯಾವ ರೀತಿ ಟಿ ಎಲ್ ಎಮ್ಮನ್ನು ಬಳಸ್ತಿದ್ದೀವಿ, ಯಾವಾಗಿಂದ ಆ ಪಾಠ ಆರಂಭಿಸಿದ್ದೀವಿ, ಯಾವಾಗ ಮುಕ್ತಾಯಗೊಳಿಸ್ತೀವಿ, ಇದ್ರ ಬಗ್ಗೆ ಸಂಪೂರ್ಣ ವಿವರವನ್ನು ಅಲ್ಲಿ ಇರುವಂತಹ ಆಪ್ಷನಲ್ಲೇ ನಾವು ತಗೊಂಡು ಸೆಲೆಕ್ಟ್ ಮಾಡೋದ್ರ ಮೂಲಕ ಲೆಸನ್ ಪ್ಲ್ಯಾನನ್ನು ನಾವು ಸಿದ್ಧಪಡಿಸ್ಬಹುದು. SATS ಎಂಟ್ರಿ ಮಾಡ್ಬೋದು, ಲಾಗಿನ್ ಆಗೋದು, ಇವೆಲ್ಲ ಏನಿದೆಪ್ಪ ಅಂದರೆ ಒಂದು ಸುಲಭ ವಿಧಾನ. ಇವೆಲ್ಲ ಏನಾಗಿದೆ ಸ್ನೇಹಿತರೆ, ಸುಲಭ ವಿಧಾನ ಆಗಿದೆ ಅಂತಲೇ ಹೇಳಬಹುದು. ನೆಕ್ಸ್ಟು ಮಂಡೇ ಅಂತ ಬರ್ಕೊಂಡಿದ್ದೀನಿ. ಇಲ್ಲಿ ಯಾಕಪ್ಪ ಮಂಡೇ ಅಂತ ನಾನು ಬರ್ಕೊಂಡಿದ್ದೀನಿ ಅಂದರೆ, ನಮಗೆ ಇವತ್ತು ನಡೆದಂತಹ ಲೈವ್ ಕಾರ್ಯಕ್ರಮದಲ್ಲಿ ಮಂಡೇ ಅಷ್ಟೊತ್ತಿಗೆ ಈ ಸಾಫ್ಟ್ವೇರ್ ರೆಡಿಯಾಗಿರುತ್ತೆ, ಎಂಟ್ರಿ ಮಾಡಬಹುದು ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನಾನು ಅದನ್ನು. ನಂತರ ಆಗಸ್ಟ್ ಅಂತ ಒಂದು ಹೇಳಿದ್ದಾರೆ. ಏನಪ್ಪ ಆಗಸ್ಟ್ ಅಂತ ಹೇಳಿ ನೋಡೋದಾದರೆ ಸ್ನೇಹಿತರೆ, ಆಗಸ್ಟ್ವರೆಗೂ ಕೂಡ ಆ ಒಂದು ಸಾಫ್ಟ್ವೇರಲ್ಲಿ ಮಾಡಿಫೈ ಮಾಡಲಿಕ್ಕೆ ಅವಕಾಶವನ್ನು ತಗೋತಾರಂತೆ. ಅಂದರೆ ಇವರಿಗೆ ಏನು ಫೀಡ್ಬ್ಯಾಕ್ಗಳು ಬರ್ತಿದಾವಲ್ಲ, ಇನ್ನೊಂದು ಸ್ವಲ್ಪ ಈ ಪ್ರಶ್ನೆಗಳನ್ನ ಸೇರಿಸ್ಬೋದಿತ್ತು, ಇನ್ನೊಂದು ಸ್ವಲ್ಪ ಇಂಥ ಚಟುವಟಿಕೆಗಳನ್ನ ಇದರಲ್ಲಿ ಮೆನ್ಷನ್ ಮಾಡ್ಬೋದಿತ್ತು, ಈ ಚಟುವಟಿಕೆಗಳು ಈ ರೀತಿಯ ಪ್ರಶ್ನೆಗಳು ಅಂತ ಏನು ಅವರಿಗೆ ಹೆಚ್ಚೆಚ್ಚು ಫೀಡ್ಬ್ಯಾಕ್ ಬಂತು ಅಂದರೆ ಆ ಫೀಡ್ಬ್ಯಾಕ್ಗಳನ್ನೆಲ್ಲ ಕ್ರೋಢೀಕರಿಸ್ಬಿಟ್ಟು ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೊಡೋದ್ರ ಮೂಲಕ ಆಗಸ್ಟ್ನ ಕೊನೆಯವರೆಗೂ ಏನಾದರೂ ಒಂದು ಸ್ವಲ್ಪ ಮಾಡಿಫೈ ಆಗೋದಿದ್ದರೆ ಅಲ್ಲಿ ಮಾಡಿಫೈಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇದರಿಂದ ಇನ್ನೂ ಈ ಸಾಫ್ಟ್ವೇರ್ನ ಏನು ಮಾಡ್ಬೋದು, ಉತ್ಕೃಷ್ಟಗೊಳಿಸಬಹುದು. ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ನನಗನ್ಸಿದ್ದು ಇದು ವೈಯಕ್ತಿಕ ಅಭಿಪ್ರಾಯ ಏನಪ್ಪ ಅಂದರೆ ಟಿ ಇ ಟಿ ಮತ್ತು G P S T R ಈ ಏನು ಇಲಾಖೆ ಎಲ್ಲ ರೀತಿಯಿಂದನೂ ಅಳೆದು ತೂಗಿ ನೋಡಿ ಈ ಪ್ರಶ್ನಾಕೋಟಿಯಲ್ಲಿರುವಂಥ ಪ್ರಶ್ನೆಗಳನ್ನ ನಮಗೆ ಸಿದ್ಧಪಡಿಸಿ ಕೊಟ್ಟಿದೆ ಅಲ್ಲ, ಈ ಪ್ರಶ್ನಾಕೋಟಿಯನ್ನು ಸಿದ್ಧಪಡಿಸಿ ಕೊಟ್ಟಿರುವಂತಹ ಪ್ರಶ್ನಾಕೋಟಿಯನ್ನು ನಾವು ಬಳಸ್ಕೊಳ್ಳೋದ್ರ ಮೂಲಕ ಆರಾಮಾಗಿ ಏನು ಈ ಕೋರ್ಸ್ ಸಬ್ಜೆಕ್ಟ್ಗಳಲ್ಲಿ ಟಿ ಇ ಟಿಯಲ್ಲಿ ನಾವು ಅಂಕಗಳನ್ನು ಗಳಿಸಬಹುದು. ಹಾಗೆ ಇದು G P S T R ಪರೀಕ್ಷೆಗೂ ಕೂಡ ನಮಗೆ ತುಂಬಾ ಉಪಯುಕ್ತ ಆಗತ್ತೆ. ಆದ್ದರಿಂದ ಇಲ್ಲಿರುವಂತಹ ಎಲ್ಲ ಪ್ರಶ್ನೆಗಳಿಗೂ ನಾವು ಉತ್ತರಗಳನ್ನ ಕಲಿತು ಇದನ್ನು ಪರ್ಫೆಕ್ಟಾಗಿ ಹೋಗೋದ್ರಿಂದ ನಾವು G P S T R ಪರೀಕ್ಷೆಯನ್ನು ಆರಾಮಾಗಿ ಪಾಸ್ ಮಾಡಬಹುದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿದೆ. ಈ ಪ್ರಶ್ನಾಕೋಟಿಯನ್ನು ನಾವು ಇಲ್ಲಿ ಬಳಸ್ಕೋಬೋದು. ಸಮಾಜ ವಿಷಯಕ್ಕೆ ಸಂಬಂಧಪಟ್ಟಂತೆ, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ, ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ, ಮ್ಯಾಥ್ಸು, ಈ ರೀತಿ ಆಯಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಯಾ ವಿಷಯದ ಅಲ್ಲಿ ಸಿದ್ಧಪಡಿಸಿರುವಂತಹ ಪ್ರಶ್ನಾಕೋಟಿಯನ್ನು ನಾವು ಓದೋದ್ರ ಮೂಲಕ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಗಳಿಸ್ಕೊಳ್ಳೋದ್ರ ಮೂಲಕ ಈ ಪರೀಕ್ಷೆಯನ್ನು ನಾವು ಪಾಸ್ ಮಾಡ್ಕೊಳ್ಳಿಕ್ಕೆ, ಹೆಚ್ಚು ಅಂಕವನ್ನು ಗಳಿಸಲಿಕ್ಕೆ ಅನುಕೂಲ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ಲೈವ್ ಕಾರ್ಯಕ್ರಮದಲ್ಲಿ ಯಾವ ವಿಷಯಗಳನ್ನ ಕುರಿತು ಹೇಳಿದ್ದಾರೆ ಅಂತೇಳಿ, ಒಂದು ಪಾಠ ಯೋಜನೆ F A one, F A two, F S A one, F A three, F A four, S A two ಪಾಠ ಯೋಜನೆ, ಆಮೇಲೆ S A T S entry ಮಾಡೋದಾಗಿರ್ಬೋದು, ಹೇಗೆ ಲಾಗಿನ್ ಆಗಬೇಕು ಅನ್ನೋದಾಗಿರ್ಬೋದು, ಇವು ಮತ್ತು ಏನು ಯಾವಾಗ ಸಾಫ್ಟ್ವೇರ್ ಸಿದ್ಧಪಡಿಸ್ತೀವಿ ಅನ್ನೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಅವರು ಹೇಳಿದ್ದಾರೆ. ಇದ್ರ ಜೊತೆ ಕೆಲವು ಫ್ರೆಂಡ್ಸ್ ಕೆಲವೊಂದಿಷ್ಟು ಮತ್ತೆ ಡೌಟ್ಗಳು ಸವೆ. ಅದು ಏನಪ್ಪ ಅಂದರೆ, ಶಿಕ್ಷಕರು ಕೇಳ್ತಿರುವಂಥದ್ದು, ನಾವು ಅನುದಾನಿತ ಶಾಲೆಯಲ್ಲಿ ಆ್ಯಡೆಡ್ ಸ್ಕೂಲಲ್ಲಿ ವರ್ಕ್ ಮಾಡ್ತೀವಿ, ನಮಗೇನಿಲ್ಲ K G I D number ಇಲ್ಲ, ನಮಗಿನ್ನೂ ಕೂಡ K G I D number ಬಂದಿಲ್ಲ, ನಾವು ಹೇಗೆ ಎಂಟ್ರಿ ಮಾಡಬೇಕು, ಸ್ಯಾಟ್ಸಲ್ಲಿ ನಾವು ಹೇಗೆ ಎಂಟ್ರಿ ಮಾಡಬೇಕು, ನಾವು ಹೇಗೆ ಲಾಗಿನ್ ಆಗಬೇಕು ಅಂತ ಒಂದು ಪ್ರಶ್ನೆ, ಸರಿನಾ? ನೆಕ್ಸ್ಟು ಅತಿಥಿ ಶಿಕ್ಷಕರುಗಳು ಏನಿದಾರಲ್ಲ ಅವರಿಗೂ ಕೂಡ K G I D number ಇಲ್ಲ. ಸೊ ನಾವು ಅತಿಥಿ ಶಿಕ್ಷಕರು ಹೇಗೆ ಲಾಗಿನ್ ಆಗಬೇಕು, ನಮ್ಮ ಸಬ್ಜೆಕ್ಟನ್ನು ನಾವು ಹೇಗಲ್ಲಿ ಎಂಟ್ರಿ ಮಾಡಬೇಕು ಅಂತ ಅವರು ಕೂಡ ಈ ಒಂದೆರಡು ಪ್ರಶ್ನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಏನು ಉತ್ತರ ಸಿಗುತ್ತೆ ಅಂತ ನೋಡೋಣ ಸ್ನೇಹಿತರೆ. ಇಂದಿನ ಈ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಬೇಕು ಅಂತ. ಧನ್ಯವಾದಗಳು.